ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ಈ ವಾರದ ನಾಮಿನೇಷನ್ ಆಗಿರುವಂತ ಕಂಟೆಸ್ಟೆಂಟ್ ಗಳಿಗೆ ವೋಟ್ ಮಾಡುವಂತ ವೋಟಿಂಗ್ ಪೋಲ್ ಜಿಯೋ ಹಾಟ್ಸ್ಟಾರ್ ನಲ್ಲಿ ಓಪನ್ ಆಗಿಲ್ಲ ಯಾಕೆ? ಸೊ ಈಗಾಗ್ಲೇ ಕಳೆದ ವಾರ ನೋ ಎಲಿಮಿನೇಷನ್ ವೀಕ್ ಆಗಿದೆ. ಮನೆಯಲ್ಲಿದ್ದಂತ ಎರಡು ಕಂಟೆಸ್ಟೆಂಟ್ ಗಳು ಈಗ ಸೀಕ್ರೆಟ್ ರೂಮ್ ಸೇರ್ಕೊಂಡಿದ್ದಾರೆ. ಸೊ ಈ ಒಂದು ವಾರ 100% ಎಲಿಮಿನೇಷನ್ ಇದ್ದೇ ಇರುತ್ತಲ್ಲ ಗುರು, ಈ ವಾರನು ಯಾಕೆ ಇಲ್ಲಿ ವೋಟಿಂಗ್ ಪೋಲ್ಸ್ ಓಪನ್ ಆಗ್ತಾ ಇಲ್ಲ? ಜಿಯೋ ಹಾಟ್ಸ್ಟಾರ್ ಅಲ್ಲಿ ಬಂದಿರುವಂತ ಟೆಕ್ನಿಕಲ್ ಇಶ್ಯೂ ಇಂದ ಇಲ್ಲಿ ವೋಟಿಂಗ್ ಪೋಲ್ಸ್ ಓಪನ್ ಆಗ್ತಾ ಇಲ್ವಾ? ಇಲ್ಲ Bigg Boss expect the unexpected season ಅಂತ ಇದನ್ನೇನು ಪ್ರಾರಂಭ ಮಾಡಿದ್ರು, ಇಲ್ಲೂ ಸಹ ಏನಾದ್ರು ಎಕ್ಸ್ಪೆಕ್ಟ್ the unexpected twist ತರ ಏನಾದ್ರು ಇಟ್ಟಿದಾರ ಅಂತ ಎಲ್ಲರೂ ಸಹ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಮನೆಗೆ ಏನ್ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ರಜತ್ ಮತ್ತೆ ಚೈತ್ರ ಅವ್ರು ಬಂದಿದ್ದಾರೆ, ಅವರಿಬ್ರು ಸಹ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ, ಅದಕ್ಕೆ ಇಲ್ಲಿ ವೋಟಿಂಗ್ ಪೋಲ್ಸ್ ಓಪನ್ ಆಗಿಲ್ಲ ಅನ್ನೋದು ಸಹ ಸ್ವಲ್ಪ ಸೌಂಡ್ ಮಾಡ್ತಾ ಇದೆ. ಬಟ್ ಸ್ನೇಹಿತರೆ, ನನಗಿರುವಂತ ಒಂದು ಕನ್ಫರ್ಮೇಶನ್ ಪ್ರಕಾರ ಹೇಳ್ತಾ ಇದೀನಿ, ಚೈತ್ರ ಮತ್ತೆ ರಜತ್ ಅವರು ಈ ಒಂದು ಫುಲ್ ಸೀಸನ್ ಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಹೋಗಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಎಲಿಮಿನೇಷನ್ ಹೊರಗಡೆ ಬರೋದಿಲ್ಲ. ಸುದೀಪ್ ಸರ್ ಏನು wild card entries Bigg Boss ಮನೆ ಒಳಗಡೆ ಹೋಗ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು, ಒಂದು ಟ್ವಿಸ್ಟ್ ಇದೆ, ಅದನ್ನ ಜನಗಳನ್ನೇ ನಿರ್ಧಾರ ಮಾಡ್ಬೇಕು ಅಂತ. ಆ ಒಂದು ಟ್ವಿಸ್ಟ್ ರಜತ್ ಮತ್ತೆ ಚೈತ್ರ ಅವ್ರ ಎಲಿಮಿನೇಷನ್ ಅಲ್ಲ, ಇವರಿಬ್ರು ಸಹ ನಾರ್ಮಲ್ ಕಂಟೆಸ್ಟೆಂಟ್ ಗಳಾಗಿ ಬಿಗ್ ಬಾಸ್ ಮನೇಲಿ ಆಟವನ್ನು ಮುಂದುವರಿಸ್ತಾರೆ. ಯಾಕೆ ಅಂದ್ರೆ ಇನ್ ಕೇಸ್ ಏನಾದ್ರು ರಜತ್ ಮತ್ತೆ ಚೈತ್ರ ಅವ್ರು ಕೇವಲ 3-4 ವಾರಗಳಿಗೆ ಬಿಗ್ ಬಾಸ್ ಮನೆಗೆ ಆಟ ಆಡೋದಕ್ಕೆ ಹೋಗಿದ್ರೆ ಅವ್ರಿಗೆ ಆ ಇನ್ಫಾರ್ಮೇಶನ್ ಗೊತ್ತಿರುತ್ತೆ, ಅವ್ರು ಯಾವುದೇ ಕಾರಣಕ್ಕೂ ಅವರ ವ್ಯಕ್ತಿತ್ವ ಕಳೆದುಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿಲ್ಲ. ನಾವು ಕಳೆದ ಒಂದ್ 2-3 ಎಪಿಸೋಡ್ಸ್ ಆಗಿರ್ಬೋದು, ಇಲ್ಲ ಅಂದ್ರೆ ಒಂದು 4-5 ದಿನ ಅಂತ ನೋಡ್ಕೊಂಡಾಗ ಆಟದ ವಿಚಾರದಲ್ಲಿ ತೀರಾ ಅತಿರೇಕವಾಗಿ ಆಡ್ತಾ ಇದಾರೆ, ನಾವೇ ಗೆಲ್ಬೇಕು ಅನ್ನೋ ತರ ಬಿಹೇವ್ ಮಾಡ್ತಾ ಇದಾರೆ. ಸೊ 2-3 ವಾರಗಳ ಆಟ ಆಡೋಕ್ ಹೋಗುವಂತ ಕಂಟೆಸ್ಟೆಂಟ್ ಗಳು ಯಾರು ಸಹ ಅವ್ರ ವ್ಯಕ್ತಿತ್ವ ಕಳೆದುಕೊಳ್ಳೋದಕ್ಕೆ ಆಟದಲ್ಲಿ ಅಷ್ಟರ ಮಟ್ಟಿಗೆ ಫೈಟ್ ಮಾಡೋದಿಲ್ಲ. ಸೊ ಇವರಿಬ್ರು ಸಹ ಫೈನಲ್ ನ ಕುರಿತಾಗಿ ಮಾತಾಡ್ತಾ ಇದಾರೆ, ನಾನ್ ನಿಮ್ಮನ್ನ ಹೊರಗಡೆ ಕಳಿಸಿ ನಾನು ಹೋಗೋದು ಅನ್ನೋ ತರ ಮಾತಾಡ್ತಾ ಇದಾರೆ, ಚಾಲೆಂಜ್ ಮಾಡ್ತಾ ಇದಾರೆ. ಅಂದ್ರೆ ಇವರಿಬ್ರು ಸಹ ಈಗಾಗಲೇ ಎಲಿಮಿನೇಷನ್ ಹೊರಗಡೆ ಬರೋದಿಲ್ಲ. ಸೊ ಇವರಿಬ್ರು ಜನಗಳ ಒಂದು ಅಭಿಪ್ರಾಯದ ಪ್ರಕಾರ ವೋಟಿಂಗ್ ರಿಸಲ್ಟ್ ಗೆ ನಾಮಿನೇಷನ್ ಗೆ ಬಂದನೆ ಎಲಿಮಿನೇಷನ್ ಆಗೋದು. ಸೊ ಈಗ ಯಾಕೆ ಒಂದು ವೋಟಿಂಗ್ ಪೋಲ್ಸ್ ಓಪನ್ ಆಗ್ತಾ ಇಲ್ಲ? ಸೊ ಈಗಾಗ್ಲೇ ಏನು ಈಗ ಗುರುವಾರ ಬಂದಿದೆ, ಇವತ್ತು ನಾಳೆ ಶುಕ್ರವಾರ ಒಂದೇ ಒಂದ್ ದಿನ ಇದೆ, ಶನಿವಾರ ಏನು ಕಿಚ್ಚನ ಪಂಚಾಯತಿ ನಡೆಯುತ್ತೆ. ಆಕ್ಚುಲಿ ಇನ್ನೊಂದು ಅಪ್ಡೇಟ್ ಇದೆ, ಅದೇನು ಅಂದ್ರೆ ಶನಿವಾರ ನಡೆಯಬೇಕಾಗಿರುವಂತ ಕಿಚ್ಚನ ಪಂಚಾಯತಿ ಶುಕ್ರವಾರ ರಾತ್ರಿನೇ ಪ್ರಾರಂಭವಾಗುತ್ತೆ. ಸುದೀಪ್ ಸರ್ ಕೆಲವೊಂದು ಇಂಟರ್ವ್ಯೂಸ್ ಇರೋದ್ರಿಂದ ಮಾರ್ಕ್ ಸಿನಿಮಾದು ಶುಕ್ರವಾರನೇ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಶನ್ ಸಹ ಇದೆ. ಇನ್ ಕೇಸ್ ಏನಾದ್ರು ಶುಕ್ರವಾರನೇ ಪ್ರಾರಂಭವಾದ್ರೆ ಗುರುವಾರ ಇವತ್ತು ನೈಟ್ ವೋಟಿಂಗ್ ಪೋಲ್ಸ್ ಓಪನ್ ಮಾಡಿ ನಾಳೆ ಬೆಳಗಿನವರೆಗೂ ಅಷ್ಟೇ ವೋಟಿಂಗ್ ಪೋಲ್ಸ್ ಓಪನ್ ಮಾಡಿ ಇಟ್ಟಿರ್ತಾರೆ, ಅಷ್ಟರಷ್ಟಿಗೆ ವೋಟಿಂಗ್ಸ್ ಮಾಡ್ಕೊಳ್ಬೇಕು. ಸೊ ಇದು ಎಲ್ಲೋ ಒಂದ್ ಕಡೆ ಡಿಸರ್ವಿಂಗ್ ಆಗಿರುವಂತ ಎಲಿಮಿನೇಷನ್ ಆಗೋದಿಲ್ವಲ್ಲ ಅನ್ನೋ ಒಂದು ಅಭಿಪ್ರಾಯ ಸಹ ಜನಗಳಲ್ಲಿದೆ. ಸೊ ಈಗ ನೋಡ್ಬೇಕಾಗುತ್ತೆ ಯಾಕೆ ಈ ತರ ಮಾಡ್ತಾ ಇದ್ರ ಅಂತ. ಅಂಡ್ ಬಿಗ್ ಬಾಸ್ ಕಡೆಯಿಂದ ಆಗಿರ್ಬೋದು, ಕಲರ್ಸ್ ಕನ್ನಡ ಕಡೆಯಿಂದ ಆಗಿರ್ಬೋದು, ಈ ಒಂದು ವಾರ ನೋ ಎಲಿಮಿನೇಷನ್ ಇರುತ್ತೆ, ಯಾವುದೇ ಕಾರಣಕ್ಕೂ ವೋಟಿಂಗ್ ಪೋಲ್ಸ್ ಓಪನ್ ಮಾಡೋದಿಲ್ಲ ಅಂತ ಒಂದು ಡಿಸ್ಕ್ಲೈಮರ್ ಅಲ್ಲಿ ಒಂದು ಲೈನ್ ಹಾಕ್ತಾರಲ್ಲ, ಆ ಒಂದು ಲೈನ್ ಸಹ ಹಾಕಿಲ್ಲ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಕುತೂಹಲದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ, ಏನೋ ಒಂದು ಪ್ಲಾನ್ ಮಾಡಿದಾರಲ್ಲ ಗುರು, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಏನೇನೋ ವಿಚಿತ್ರ ವಿಚಿತ್ರ ಟ್ರೈ ಮಾಡ್ತಾ ಇರಲ್ಲ ಗುರು ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಈಗಾಗ್ಲೇ ಆಲ್ಮೋಸ್ಟ್ 80 ಡೇಸ್ ಮುಗ್ದಿದೆ, 81 ಎಪಿಸೋಡ್ಸ್ ಮುಗ್ದೋಗಿದೆ, ಇನ್ನು ಉಳಿದಿರೋದೇ 4-5 ವಾರಗಳು. ಸೊ ಈ 4-5 ವಾರಗಳಲ್ಲಿ ಒಬ್ಬೊಬ್ಬರನ್ನ ಎಲಿಮಿನೇಷನ್ ಮಾಡಿದ್ರು ಸಹ ಅಲ್ಲಿ ಫೈನಲ್ ಆಗಿ ಟಾಪ್ 5 ಅಥವಾ ಟಾಪ್ 6 ಬರೋದಿಲ್ಲ.
ಇಬ್ಬಿಬ್ಬರನ್ನ ಎಲಿಮಿನೇಷನ್ ಮಿಡ್ ವೀಕ್ ಅಲ್ಲಿ ಮಾಡ್ಬೇಕಾಗುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಕಂಟಿನ್ಯೂಸ್ ಆಗಿ 2 ವೀಕ್ ಗಳು no elimination week Bigg Boss ಹಿಸ್ಟ್ರಿಯಲ್ಲಿ ಎಲ್ಲೂ ಸಹ ಮಾಡಿಲ್ಲ. ಸೊ ಈ ಒಂದು ವಾರ ಎಲಿಮಿನೇಷನ್ ಪ್ರೋಸೆಸ್ ಅಂತೂ ಪಕ್ಕಾ ಇರುತ್ತೆ. ಬಟ್ ಯಾವ ತರ ವೋಟಿಂಗ್ ಪ್ರೋಸೆಸ್ ಯಾವಾಗ ಓಪನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೇ ಬಿ ಇಲ್ಲಿ ಜಿಯೋ ಹಾಟ್ಸ್ಟಾರ್ ನಲ್ಲಿ ಏನಾದ್ರೂ ಟೆಕ್ನಿಕಲ್ ಇಶ್ಯೂ ಇಂದ ವೋಟಿಂಗ್ ಪೋಲ್ಸ್ ಓಪನ್ ಆಗ್ತಾ ಇಲ್ವಾ, ಇಲ್ಲಾಂದ್ರೆ ಇವರೇನೆ ಬೇರೆ ಏನಾದ್ರೂ ಟ್ವಿಸ್ಟ್ ನ ಇಲ್ಲಿ ರಿವೀಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರಂತ ನೋಡ್ಬೇಕಾಗುತ್ತೆ. ಅಂಡ್ ನಿಮ್ಮ ಅನಿಸಿಕೆ ಪ್ರಕಾರ ರಜತ್ ಮತ್ತೆ ಚೈತ್ರ ಅವರು ನಿಜವಾಗ್ಲೂ ನಿಮ್ಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಎಲಿಮಿನೇಷನ್ ಆಗಿ ಅಂತ ಅನಿಸ್ತಾ ಇದೆಯಾ? ನನಗಂತೂ ಖಂಡಿತವಾಗೂ ಅನಿಸ್ತಾ ಇಲ್ಲ. ಅವ್ರು ಆಡ್ತಾರಂತ ಆಟ ಆಗಿರ್ಬೋದು, ಬಿಹೇವ್ ಮಾಡ್ತಾರೆ ಅಂತ ರೀತಿ ನೋಡಿದ್ರೆ ಅವ್ರು ಯಾವ್ದೇ ಕಾರಣಕ್ಕೆ ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಿಲ್ಲ. ಅವ್ರು ವೋಟಿಂಗ್ ಗೆ ಬಂದು ವೋಟಿಂಗ್ ನ ರಿಸಲ್ಟ್ ನ ಪ್ರಕಾರ ಹೊರಗಡೆ ಬರ್ತಾರೆ ಅಂತ ಅನಿಸ್ತಾ ಇದೆ. ಅಂಡ್ ಇಲ್ಲಿ ಸುದೀಪ್ ಸರ್ ಹೇಳಿದ ಟ್ವಿಸ್ಟ್ ಏನು ಅಂತ ಅದಕ್ಕೂ ಸಹ ಕುತೂಹಲದಿಂದ ಕಾಯ್ತಾ ಇದೀವಿ. ಈಗಾಗ್ಲೇ ಆಲ್ಮೋಸ್ಟ್ 3-4 ವಾರಗಳಾಯ್ತು. ಏನಪ್ಪಾ ಟ್ವಿಸ್ಟ್ ಸುದೀಪ್ ಸರ್ ಸ್ಟೇಜ್ ಮೇಲೆ ಹೇಳಿದ್ರು, ಅದ್ರ ಕುರಿತಾಗಿ ಮತ್ತೆ ಎಲ್ಲೂ ಸಹ ಮಾತೇ ಬರಲಿಲ್ವಾ ಅನ್ನೋದು ಸಹ ಸ್ವಲ್ಪ ಕುತೂಹಲ ಇದೆ. ಅಂಡ್ ಈಗಾಗ್ಲೇ ಸೀಕ್ರೆಟ್ ರೂಮ್ ಸೇರ್ಕೊಂಡಿರುವಂತ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವ ಅಂತ ಇನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಾಲೇ ಇಟ್ಟಿಲ್ಲ. ಆಲ್ಮೋಸ್ಟ್ 4 ಡೇಸ್ ಆಗೋಯ್ತು. ಈಗಾಗ್ಲೇ 80 ಡೇಸ್ ಕಂಪ್ಲೀಟ್ ಆಗೋಗಿದೆ. 80 ದಿನಗಳು ಕಂಪ್ಲೀಟ್ ಆದ್ಮೇಲೆ ಸೀಕ್ರೆಟ್ ರೂಮ್ ಅಲ್ಲಿ ಒಂದೆರಡು ಕಂಟೆಸ್ಟೆಂಟ್ ಗಳು 4-5 ದಿನಗಳು ಸ್ಪೆಂಡ್ ಮಾಡ್ತಾರೆ. ಬಿಗ್ ಬಾಸ್ ಮನೇಲಿ ನಡೀತಾ ಇರುವಂತ ಆಟವನ್ನೆಲ್ಲ ವೀಕ್ಷಣೆ ಮಾಡ್ತಾರೆ. ಅವರು ಬಂದು ಬಿಗ್ ಬಾಸ್ ಮನೇಲಿ ಮತ್ತೆ ಆಟ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಇದು ಸಿಕ್ಕಾಪಟ್ಟೆ ಸ್ವಲ್ಪ ಅವ್ರಿಗೆ ಬೆನಿಫಿಷಿಯಲ್ ಆಗುತ್ತೆ ಮತ್ತೆ ಆಡ್ ಆನ್ ಆಗುತ್ತೆ ಅವ್ರ ಆಟಕ್ಕೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಈಗ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ನಾವು ಮಾತಾಡ್ತಾ ಇರೋದು ಕರೆಕ್ಟ್ ಆಗಿದೆ, ನಾವು ಸರಿಯಾದಂತ ದಾರಿಯಲ್ಲಿ ಹೋಗ್ತಾ ಇದೀವಿ ಅನ್ನೋ ಒಂದು ಅಭಿಪ್ರಾಯ ಇರುತ್ತೆ. ಬಟ್ ಹೊರಗಡೆಯಿಂದ ನಾವು ಎಲ್ಲರನ್ನೂ ಒಂದು ವೀಕ್ಷಣೆಯಾಗಿ ನೋಡಿದಾಗ ಓಕೆ, ನಮ್ಮ ಒಂದು ಅಭಿಪ್ರಾಯದ ಪ್ರಕಾರ ಇವ್ರು ಈ ತರ ಕಾಣಿಸ್ತಾ ಇದ್ರೆ, ಇವರ ವ್ಯಕ್ತಿತ್ವ ಈ ತರ ಇದೆ, ನಾವ್ ಈ ತರ ಕಾಣಿಸ್ಕೊಳ್ಬಾರ್ದು, ನಾವ್ ಈ ತರ ಕಾಣಿಸ್ಕೊಳ್ಬೇಕು ಅನ್ನೋದೊಂದು ಅಭಿಪ್ರಾಯ ಬರುತ್ತೆ. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಮತ್ತೆ ಧ್ರುವಂತರಿಗೆ ಈ ಒಂದು ಸೀಕ್ರೆಟ್ ರೂಮ್ ಟಾಸ್ಕ್ ಏನಿದೆ ಸಿಕ್ಕಾಪಟ್ಟೆ ಬೆನಿಫಿಷಿಯಲ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಸ್ನೇಹಿತರೆ, ಈ ಒಂದು ವಾರ ಎಲಿಮಿನೇಷನ್ ಇರೋದಂತ ಪಕ್ಕಾ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ 2 ವಾರಗಳು ನೋ ಎಲಿಮಿನೇಷನ್ ವೀಕ್ ಮಾಡೋದಿಲ್ಲ. ಸೊ ಮೇ ಬಿ ಇವತ್ತಿನ ನೈಟ್ ಎಪಿಸೋಡ್ ಕಂಪ್ಲೀಟ್ ಆದ್ಮೇಲೆ ಇಲ್ಲಿ ಒಂದು ವೋಟಿಂಗ್ ಲೈನ್ಸ್ ನ ಪ್ರಾರಂಭ ಮಾಡ್ಬೋದು. ನಾಳೆ ಬೆಳಗಿನವರೆಗೂ ಸಹ ವೋಟಿಂಗ್ ಲೈನ್ಸ್ ಓಪನ್ ಆಗಿ ಇರ್ಬೋದು. ಇಲ್ಲಿ ನೀವು ಕೆಲವರು ಪ್ರಶ್ನೆ ಕೇಳ್ಬೋದು, ನಾಳೆ ನಾಳಿದ್ದು 2 ದಿನಗಳಿದೆಯಾ ಅಂತಲ್ಲ. ಕೆಲವೊಂದು ಅಪ್ಡೇಟ್ ನ ಪ್ರಕಾರ ನೋಡೋದಾದ್ರೆ ಶನಿವಾರ ನಡೀಬೇಕಾದಂತ ಕಿಚ್ಚನ ಪಂಚಾಯಿತಿ ನಾಳೆ ಶುಕ್ರವಾರನೇ ನಡೆಯುತ್ತೆ ಅಂತ ಹೇಳ್ತಾ ಇದಾರೆ. ಯಾಕೆ ಅಂದ್ರೆ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಸುದೀಪ್ ಸರ್ ಮಾರ್ಕ್ ಸಿನಿಮಾ ರಿಲೀಸ್ ಗೆ ಹತ್ರ ಬರ್ತಾ ಇದೆ. ಸೊ ಆ ಒಂದು ಸಿನಿಮಾದ ಪ್ರಮೋಷನ್ಸ್ ಗಾಗಿ ಸುದೀಪ್ ಸರ್ ಸಾಟರ್ಡೆ ಸ್ವಲ್ಪ ಬಿಸಿ ಇರ್ತಾರೆ. ಆ ಒಂದು ವಿಚಾರದಲ್ಲಿ ಶುಕ್ರವಾರನೇ ಶೂಟಿಂಗ್ ನಡೀಬಹುದು ಅನ್ನೋದು ಕೆಲವೊಂದು ಊಹಾಪೋಹಗಳಿದೆ. ಇದು ಕೇವಲ ರೂಮರ್ಸ್ ಅಷ್ಟೇ, ಇದೇ ನಿಜ ಆಗುತ್ತೆ ಅಂತಲ್ಲ. ನನ್ನ ಅನಿಸಿಕೆ ಪ್ರಕಾರ ಶನಿವಾರನೇ ನಡೀಬಹುದು ಎಪಿಸೋಡ್. ಯಾಕೆ ಅಂದ್ರೆ ಇಲ್ಲಿ ವೋಟಿಂಗ್ ರಿಸಲ್ಟ್ ಅಂತ ಓಪನ್ ಆದಾಗ ಇವಾಗ ಗುರುವಾರದ ನೈಟ್, ಇವತ್ತಿನ ನೈಟ್ ಓಪನ್ ಆದ್ರೆ ನಾಳೆ ಬೆಳಗ್ಗೆ 11ಗೆ ಕ್ಲೋಸ್ ಆದ್ರೆ ಅಷ್ಟರಲ್ಲೇನೆ ಎಷ್ಟು ಜನ ಅಂತ ವೋಟ್ ಮಾಡಕ್ಕಾಗುತ್ತೆ. ಎಲಿಮಿನೇಷನ್ ಆದ್ರೂ ಸಹ ಅದು ಅನ್ಡಿಸರ್ವ್ ಎಲಿಮಿನೇಷನ್ ಆಗ್ಬಿಡುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಸಾಟರ್ಡೆ ವರೆಗೂ ಸಹ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. Saturday morning voting lines close ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ ಪ್ರಕಾರ ನಾನ್ ಗೆಸ್ ಮಾಡ್ತಾ ಇರೋದು. ಸೊ ಬಿಗ್ ಬಾಸ್ ಕಡೆಯಿಂದ ವೋಟಿಂಗ್ ಪೋಲ್ಸ್ ಪ್ರಾರಂಭವಾಗಿದ್ದ ತಕ್ಷಣ ನನ್ನ ಕಡೆಯಿಂದ ನಿಮ್ಗೆ ಅಪ್ಡೇಟ್ ಇರುತ್ತೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ಮಿಸ್ ಮಾಡ್ದಿರ ವೋಟ್ ಮಾಡಿ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮೇಲೆ ಉಳಿಸ್ಕೊಳ್ಳಿ. ಅವ್ರ ಆಟಕ್ಕೆ ನೀವು ಸಹ ಸ್ವಲ್ಪ ಆಡ್ ಅನ್ನು ಬೂಸ್ಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಬಿಗ್ ಬಾಸ್ ಕಡೆಯಿಂದ ಬರುವಂತ ಪ್ರತಿಯೊಂದು ಪ್ರೋಮೋ ಎಪಿಸೋಡ್ ರಿವ್ಯೂಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.